Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಹೆಂಗೆ ಬರತ್ರಿ? ನಮ್ಮ ಒಂದು ಈ ಕತೆ ಹೊಸ ಕತೆ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ ಹಿಂಗೆ ನಮ್ಮ ಮೇಲಿರಲಿ. ನಮ್ಮ ಹೊಸ ಕತೆಗೆ ನೀವು ಇನ್ನೂ ಜಾಸ್ತಿ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಹೊಸಬ್ರು ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಎರಡು ಕತೆ ಬರ್ತಾವೆ, ಎರಡು ಕತೆ ಎರಡೆರಡು ಪಾ ಭಾಗಗಳನ್ನ ನಾನು ಹಾಕ್ತೀನಿ. ಅಂದರೆ ಸ್ಟೋರಿಗಳನ್ನ ಅದೆರಡು ಸ್ಟೋರಿ ಇದೆರಡು ಸ್ಟೋರಿ ನಾನು ಹಾಕ್ತೀನಿ. ಪ್ಲೀಸ್ ಎಲ್ಲರೂ ತಪ್ಪ ನೋಡ್ರಿ. ಈ ಒಂದು ದಿನಕ್ಕೆ ನಾಲ್ಕು ವೀಡಿಯೋಸ್ ಬರ್ತಾವೆ ಎಲ್ಲ. ನೀವು ನೋಡೋ ರೀತಿಯಿಂದ ನಾನು ವ್ಯೂಸ್ ಹೆಂಗೆ ಬರ್ತಾವಲ್ಲ ಅದರ ತಕ್ಕಂಗೆ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ತಪ್ಪ ನೋಡ್ರಿ, ತಪ್ಪ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡು. ಇದು ಹಾರರು, ಫ್ಯಾಮಿಲಿ ಮತ್ತು ಒಂದು ಎಲ್ಲ ಥರದ ಒಂದು ಕಥೆಯೊಳಗೆ ಮಿಕ್ಸ್ ಆಗಿ ಇದೊಂದು ಸೂಪರಾಗಿ ಒಂದು ಕಥೆನ ನಾನು ಕ್ರಿಯೇಟ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಕೋತಿ ಅಂತ ಅಂದ್ಕೊಂಡಿನಿ. ಹಾರರು ಇದೆ ಮತ್ತು ಒಂದು ಫ್ಯಾಮಿಲಿ ಸ್ಟೋರಿ ಇದೆ, ಒಂದು ಕಾಮಿಡಿ ಸ್ಟೋರಿ ಇದೆ, ಎಲ್ಲನೂ ಮಿಕ್ಸ್ ಆಗಿ ಒಂದು ಸ್ಟೋರಿ ನಿಮ್ಮ ಮುಂದೆ ಬರತ್ತಿ. ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ಒಂದು ಈ ಸಪೋರ್ಟ್ ಒಂದು ವಿಡಿಯೋಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ.
ಮಂಜವ್ವ, ಏನು ಮಾಡಕತ್ತಿದಿ? ಅಲ್ಲ, ಇಲ್ಲಿ ನಿಂತು ಬಿಟ್ಟಿಲ್ಲ ಬಾಗಲಾಗ, ಕೆಲಸ ಎಲ್ಲ ಆಯ್ತೇನು? ಅದೇನೋ ಹಂಚಿಗಿಂತ ಅನ್ನತ್ತಿದಿ, ಓ ಹೊಡ್ದವಲ್ಲ ಅವನ್ನ ಜೋಡಿಸ್ಬೇಕೇನ?
ಅಯ್ಯ ಮತ್ತೇನು ಮಾಡ್ರಿ, ಅವರ ಮನೆಗೆ ಹೊಂಟಿದ್ನಿ, ಅದಕ್ಕೆ ಕೆಲಸ ಇತ್ತಲ್ಲ, ಮತ್ತು ಕರೆದಿದ್ರ ಅತ್ತ ಚೀಟಿ ಹಾಕೋದಂತ ಹೇಳಿದ್ರು. ನೋಡ್ಬೇಕು, ಚೀಟಿ ಹಾಕ್ಬೇಕಂತ ಅನ್ಕೊಂಡನು. ಹ್ಞೂ ಅಷ್ಟ ನೋಡುನು, ನೂರು ರೂಪಾಯಿ ಇಲ್ಲ ಅದು ಏನೋ ಮಾಡ್ತಾರಂತ ಅದನ್ನ ಕೇಳಾಕಂತ ಹೊಂಟಿದ್ನಿ. ಅತ್ತ ಪ್ರಿಯಾನ ಬರ್ತಾನಂದಿಲ್ಲ, ಆಕಿನ ಕರ್ಕೊಂಡ ಶಾಂತಕ್ಕ ನಾನು ಆಕಿ ಎಲ್ಲಾರು ಕೂಡಿ ಹೊಂಟವು. ಒಂದು ಸ್ವಲ್ಪ ಮನೆ ಕಡೆ ನೋಡ್ಕೊಂತ ಇರಿ, ಮನ್ಯಾಗ ಇರಿ, ನಾ ಬರೋ ಮಟ ಎಲ್ಲೂ ಹೋಗ್ಬೇಡ್ರಿ. ಬಾಗಿಲೊಂದೆಲ್ಲ ಹೋಗ್ಬಿಟ್ಟತ್ ನೋಡೋದು ಅದು ಅಳವತ್ಕೊಂಡ. ಏನು ಮಾಡೋದು ನಾವು ಯಾವಾಗ ಅಂತ ಮನೆ ಕಟ್ಟಿಸೋ ಏನೋ. ನಾನು ಕಷ್ಟಪಟ್ಟು ದುಡಿತಾನ, ಆದ್ರೆ ಏನು ಮಾಡೋದು, ದುಡ್ದು ಯಾವ ಕೈಯಾಗ ನಿಲ್ಲಂಗೆ ಇಲ್ಲ ರೊಕ್ಕ. ಹಾಂ, ನೀವರ ಇಸ್ಕೋತ್ರೆ ಇಲ್ಲ ನಿಮ್ಮ ಅವರ ಒಂದು ಇಸ್ಕೋತಾಳ. ಹಿಂಗಾಗಿ ಕೈಯಾಗ ರೊಕ್ಕ ಇಲ್ದಂಗೆ ಆಗೈತಿ. ಏನು ಮಾಡೋದು, ಸಾಕಾಗ್ಬಿಟ್ಟೈತೆ ನಮಗೆ. ನಾವು ಒಂದು ಚಂದಾಗ ಹಂಚ್ ಹಾಕ್ಸ್ಕೊಳಕ್ಕಾಗತ್ತು. ನಿಮ್ಮ ತಂಗಿ ನೋಡ್ರಿ ಎಂತ ಒಂದು ಅರಮನೆ ಅಂತ ಮನೆ ಕಟ್ಟಿಸ್ಕೊಳತ್ತಾಳ. ಅದ್ರಾಗ ಒಂದು ರೂಪಾಯಿ ಅಷ್ಟು ಕೊಟ್ರೆ ನಾವು ಹಂಚರ ಹಾಕ್ಸ್ಕೊತಾವಲ್ಲ, ನಿಮ್ಮ ಅವ್ವೆಲ್ಲ ಹೋಗಿ ಅವ್ರ ಹೆಣಕ ಬಡಿತಾಳ. ನಾವು ಯಾವಾಗ ಮತ್ತೆ ಮನೆಯದು ಇದನ್ನ ಸುದ್ದಿ ಮಾಡ್ಕೊಳ್ಳೋದು ಇದನ್ನ ಹಿಂಗೆ ಸಾಯಿನೇನ ನಾವು ಸಾಯಿ ಮಠ?
ಅಯ್ಯೋ, ನಾನೇನು ಮಾಡಲಿ? ಏನು ನಾನು ಹೋಗಿ ನಮ್ಮ ಮೋಹನ್ ರೊಕ್ಕ ಕೇಳಕ್ಕೆ ಬರ್ತತೇನ? ಯವ್ವ ನನಗೆ ರೊಕ್ಕ ಕೊಡು ಅಂತೇಳಿ ಅದು ಹೆಂಗೆ ಹೇಳ್ತೀನಿ ನೀನು? ಕಷ್ಟಪಟ್ಟ ದುಡ್ದ ತಿನ್ಬೇಕು. ಇರ್ಲಿ ಬಿಡು, ಏನೋ ಏನಾರ ಆಗತ್ತು. ಈಗ ನಾವು ದುಡ್ಕೊಂಡ ಮಾಡ್ಕೊಂಡ್ರತ್. ಹೆಂಗೋ ಅಲ್ಲಿ ಒಂದು ಹೊಲ ಮಾರ್ಸೇನ, ಅದಕ್ಕೊಂದು ಇಪ್ಪತ್ತು ಪರ್ಸೆಂಟ್ ಕೊಡ್ತಾನಂತಾರ ರೊಕ್ಕ. ಅದು ಎಷ್ಟು ಹೊಕ್ಕತ್ ನೋಡಿ, ಒಂದು ಇಪ್ಪತ್ತು ಪರ್ಸೆಂಟ್ ಕೊಟ್ರೆ ಅದನ್ನ ಹಾಕ್ಸನ್ ತಗೋ. ಹಂಚಿ ಗಿಂಚಿ ಹಾಕಿಸಿ ಇದನ್ನ ಸುದ್ದಿ ಮಾಡ್ಕೊಳ್ಳೋನು. ಹೊಸ ಮನೆ ಕಟ್ಟಕ್ಕೆ ನಾವು ನಮ್ಮ ಕಡೆ ಒಂದು ಲಕ್ಷ ಗಂಟ್ಲೆ ಏನು ರೊಕ್ಕ ಅದಾವೇನ? ಏನು ಮಾತಾಡ್ತೀವ ಮಂಜವ್ವ ನೀನು, ಸುಮ್ಮನೆ ಇದ್ ಬಿಡು.
ಬರೀ ನಿಮ್ದು ಇದನ್ನ ಆತಿದ ಹಾಡ ಕೇಳೋದು, ಇದ ರಾಗನ ಕೇಳೋದು, ಬರೀ ಎಂತ ಮನ್ಯಾಗ ನಾವು ಸಾಯ್ದು. ಮದುವೆ ಆಗಿ ಬಂದಾಗಿಂದ ಒಂದು ಏನಾರ ಕೇಳಿ ನಿಮ್ಮ ನಾನು ಒಂದು ಕೇಳಾದನ ಇವಾಗ ಒಂದು ಮನಿ ಇದನ್ನ ಸುದ್ದಿ ಮಾಡ್ರಿ ಅಂತೇಳಿ, ಇದನ್ನ ಕಟ್ರಿ, ಇದನ್ನ ಕೆಡ ಇದ ಜಗದಾಗ ಕಟ್ರಲ್ಲ ಮನಿ. ಅಲ್ಲ, ನಿಮ್ಮ ತಮ್ಮ ನೋಡ್ರಿ ಲಕ್ಷ್ಮಣ ಹೆಂಗ ಹಂಚ ಒಡಿ ಕೊಡೋದಂದ್ರೆ ಹಂಚ ಹಾಕ್ಸ್ಕೊತಾನ. ಆ ನಿಮಗೆ ಒಂದು ಹಂಚ ಹಾಕ್ಸಕ್ಕಾಗತ್ತಂದ್ರೆ ಏನು ಕೆಲಸ ಮಾಡ್ತಾನೆ? ದುಡ್ದೆಲ್ಲ ಎಲ್ಲರೂ ಇರ್ತಾರೆ ರೊಕ್ಕ ಹೇಳ್ರಿ ನನಗೆ. ಅರ್ಥ ಆಗ್ದಂಗೆ ಆಗ್ಬಿಟ್ಟತ್ ನನಗೆ. ಏನ ಏನ ಬಂದ್ ನೋಡಪ್ಪ ನಿಮ್ಮ ಮುದ್ದಿನ ತಂಗಿ, ಎನ್ನ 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 ಅನ್ಕೊಂತ ಅನ್ನ ಅನ್ನೋದು ಬಿಟ್ಟ ಎನ್ನ ಅಂತ, ಎನ್ನ ಏನೋ ಚೆನ್ನಾನೋ ಬರೀ ಸಾಕಾಗಿತ್ತು ನಮಗಾರ.
ಓ ಬಾರವ, ಏನು ಭಾಳ ದಿನ ಆತು ಈ ಕಡೆ ಬಂದಿದಿ, ಬಾ ಬಾ.
ಏನು ಅಣ್ಣ ವೈನಿ ಇಲ್ಲೇ ನಿಂತರಿ? ಏನೋ ಮಾತುಕತೆ ನಾವು ಜೋರಾಗಿ ನಡ್ಸಿದ್ರಂತ ಅನ್ಸತಿ. ನಾನು ಬಂದು ನಿಮಗೆ ತೊಂದರೆ ಕೊಟ್ನ್ಯಾ ಏನೋ? ಅಯ್ಯೋ ಹಂಗೇನಿಲ್ಲ ಬಿಡವ, ನೀನು ಬಂದು ಏನು ತೊಂದರೆ ಕೊಟ್ಟಂಗಕತಿ? ಏನ್ ನಾವೇ ನೀನು ಇದ್ದಾವ್ರೆ ನಿಮ್ಮಂಗ? ಹಾ ನೋಡು, ಒಂದು ಹಂಚ್ ಬಿದ್ರ ಹಾಕ್ಸ್ಕೊಳಕತಿ ಇಲ್ಲ ನಮಗ. ಹ್ಮ್ ಏನು ಮಾಡೋದು, ನಮ್ದು ಅಂತ ಹಣೆ ಬರ ಹಂಗ ಆಗ್ತದ ಬಿಡ ವೈನಿ. ಮುಂದೆ ಹಾಕ್ಸ್ಕೊಂತ್ರ ಇದ್ದಾಗ ಪಾಪ ಅನ್ನಾಗು ಹಂಗೆ ತೊಂದರೆ ಕೊಟ್ರೆ ಹೆಂಗ ನೀವು? ಹಿಂಗೆ ಮಾಡಬಾರ್ದ್ರಿ. ಅಣ್ಣನ ಎಷ್ಟಂತ ದುಡಿತಾನ, ದುಡ್ದ ದುಡಿತಾನಲ್ಲ, ದುಡ್ದದ್ದೆಲ್ಲ ಮನೆಗೆ ಮಾಡಂಗಿಲ್ಲೇನು? ಏನೋ ಹೊರಗೆ ಎಲ್ಲರ ಖರ್ಚು ಮಾಡ್ತಾನ ಇಲ್ವಲ್ಲ? ಬಂದ್ಲು ಸ್ವಪ್ನಾಥ್ ಸುಬ್ಬಿ, ಏನಕ್ಕೆ ಗಂಡ ಆಕಿ ಕೈಯ ತಂದು ಕೊಡ್ತಾನ ನೋಡು, ಹಂಗ ಇವ ನನ್ನ ಕೈಯ ತಂದು ಕೊಟ್ಟಾರಂಗ ಹೇಳ್ತಾಳ. ಬಿಡಾಡಿ ತಂದು ಕಾಸು ಊರು ಬಿಡಾಡಿ, ಇವ್ರು ಕಲಿಸಿ ಕಲಿಸಿ ನನ್ನ ಗಂಡನ ಹಾಳು ಮಾಡಕತ್ತ ಬಿಟ್ಟಾರ. ಮೂಳಾಗಳು ಅವು ಒಂದ್ ಬರ್ತಾಳ, ಈಕೆ ಬರ್ತಾಳ, ಈಕಿ ಗಂಡೊಬ್ಬ ಇವ ನಮಗ ಕಾಡಾಕತ್ತಾವ. ಮನಿನೂ ಸುದ್ದಾಗತ್ತಿನ ಹಿಂಗ ಗುಡ್ಸಲ್ದಾಗ ಸೈಜ್ ಆಗ್ಯದ ನಾವರ. ಏನ್ರ ನೀ ಅಲ್ಲೇ ಗುಸು ಗುಸು ಅನ್ನಕತ್ತೀರಿ, ಜೋರಾಗಿ ಹೇಳ್ರಲ್ಲ. ಏನ್ ಬೈಕೊಳಕತ್ತಾರ ಏನ್ ನಾನು ಬಂದಿದ್ದಕ್ಕ? ಅಯ್ಯೋ ನಿನ್ ಯಾಕೆ ಬೈಕೊಲೇವ ನಾನು? ಏನ್ ಮನಿಗೆ ಮನಿ ಮಗಳು ಬಂದ್ರ ನಾವೇನ್ರ ಬೈಕೋತವೇನ? ಬಾ ಬಾ ಒಳಗೆ ಕುಂದ್ರ ಬಾ. ಅಯ್ಯೋ ಇಲ್ಲ ವೈನಿ, ನಾನು ಅಣ್ಣನ ಮಾತಾಡ್ಸಕ ಬಂದೀನ್ರದ. ಅಣ್ಣನ ಜೊತೆಕ ಸ್ವಲ್ಪ ಕೆಲಸ ಇತ್ತು, ಲಕ್ಷ್ಮಣನ ಅಂತಕ ಮತ್ತು ಈ ಅಣ್ಣನಂತೆಕ, ಅದಕ್ಕೆ ಮಾತಾಡ್ಸಿ ಹೋದ್ರತಂತೆ ಬಂದಿದ್ನಿ. ನೀವು ಸಿಕ್ಕರಲ್ಲ ಹಂಗ ನಿಮ್ಮ ಜೊತೆನ ಮಾತಾಡೀನಿ. ಎಲ್ಲಿಗೋ ಹೊಂಟ್ರಂತ ಅನ್ಸತಿ? ಹ್ಞೂ ಹೊಂಟಿದ್ನೆ, ನೀ ಬಂದಲ್ಲ ಅದಕ್ಕೆ ಇನ್ನ ಇಲ್ಲೇ ನಿಂತನ್. ನೀನು ಹೋದ್ಮ್ಯಾಲ ಅತ್ತ ಹೋಕನ್. ಹಂಗಾರ ನೀವು ನಾ ಹೋಗೋ ಮಠ ಇಲ್ಲೇ ಇರ್ತಾರ. ಆಯ್ತು ಬಿಡ್ರಿ, ಹೋಗುವಾಗ ಇಬ್ರು ಕೂಡಿ ಹೋಗೋಣಂತ. ಹ್ಞೂ ಆಯ್ತು ತಗೋ. ಇಲ್ಲ ಇಲ್ಲ ನೀವು ಮಾತಾಡ್ರಿ, ನಾನು ಹೋಗ್ತಾನ, ನನಗೆ ಲೇಟ್ ಆಗ್ತತಿ ಅಲ್ಲಿ ಮತ್ತು ಅವ್ರು ಬೈತಾರ. ಎಲ್ಲಿ ಸುಮ್ಮನೆ ಬೈಸ್ಕೊಂತ ನಿಂದ್ರಲಿ, ಶಾಂತಕ ಬೇರೆ ಬರ್ತಾಳೋ, ಆಕಿ ಜೊತೆ ಹೋಗ್ಬೇಕು ನಾನು. ಆಕಿ ಗೊತ್ತಲ್ಲ ನಿನಗೆ, ಲೇಟ್ ಆದ್ರೆ ಸುಮ್ಮನೆ ಎಲ್ಲಿ ಸಾಬರಿ. ಅದಕ್ಕೆ ನಾನು ಹೋಗಿ ಬರ್ತೇನೆ ಹಂಗಾರ. ಹುಷಾರಿ ಮನೆ ಕಡೆ ನೋಡ್ಕೊಂತ ಇರಿ, ಬರ್ತೇನೆ ಒಂದು ಅರ್ಧ ಗಂಟೆದಾಗ.
ಹ್ಞೂ ಆಯ್ತು ಆಯ್ತು ಹೋಗ್ ಬಾ. ಬಾ ಯವ್ವ ಕುಂದ್ರ ಬಾ. ಆ, ನಿಂತ ಬಿಟ್ಟಿದಿ, ಇಲ್ಲಿ ಕುಂತು ಮಾತಾಡಂತೆ ಬಾ, ಕುಂದ್ರ ಬಾ ಬಾ ತಂಗಿ.
ಹ್ಞೂ ಅಣ್ಣ, ಹೆಂಗದೇನ ಆರಾಮದೇನ? ಮನೆ ಕಡೆ ಎಲ್ಲ ಹೆಂಗ ಚಲೋ ಐತೇನ? ಯಾಕ ವೈನಿ ಭಾಳ ಕಿರಿಕಿರಿ ಮಾಡಾಕತ್ತಾರೇನ, ಅದು ಮಾಡ ಇದು ಮಾಡ ಅಂತೇಳಿ?
ಏ ಹಂಗೇನಿಲ್ಲ, ಕಿರಿಕಿರಿ ಹಾಕಿದ್ದೀನಿ ಪಾಪ ಕಿರಿಕಿರಿ. ಹಿಂಗೆ ಇಂಥ ಮನೆಗಿದ್ರು ನನ್ನ ಜೊತೆ ಎಂತ ಚಂದ ಜೀವನ ಮಾಡಕತ್ತಾಳ. ನಾನಾಗ ಏನ ಮನಸ್ಸಿಗೆ ಬೇಜಾರಾಕತಿ ಪಾಪ. ಕೇಳಿದ್ರೆ ನಾನು ಒಂದಿ ಏನು ಕೇಳಂಗಿಲ್ಲ, ಏನು ಮಾಡಂಗಿಲ್ಲ ಅಂತೇಳಿ. ಆ, ಮತ್ತೇನ್ವಾ ಸಮಾಚಾರ? ಇಲ್ಲಿ ಮಠ ಬಂದಿದಿ, ಏನಾರ ಕೆಲಸ ಇತ್ತೇನ?
ಅದು ಏನ ನನಗೆ ಒಂದಿಟ ರೊಕ್ಕ ಬೇಕಾಗಿದ್ವಲ್ಲ, ನನಗೆ ಸ್ವಲ್ಪ ರೊಕ್ಕ ಬೇಕಾಗಿದ್ದು. ಅವ್ವನ್ ಕೇಳಿನೇ, ಅವ್ವ ಇಲ್ಲ ಅಂದ್ಲು. ಅದಕ್ಕೆ ನಿನ್ನಾಟ ಲಕ್ಷ್ಮಣನ ನಾಟ ಕೇಳಿರಾತಂತೇಳಿ ಬನ್ನಿ. ಲಕ್ಷ್ಮಣನ ಇಲ್ಲ ನನ್ನ ಕರಿಬೇಕಿಲ್ಲ, ಅವನಾಟ ಕೇಳ್ತಾನೆ. ಮತ್ತು ನಿನ್ನೊಮ್ಮೆ ಅವನೊಮ್ಮೆ ಎಲ್ಲಿ ಕೇಳಲಿ, ಅದಕ್ಕೆ ಇಬ್ಬರನ್ನು ಕೂಡ ಒಮ್ಮೆ ಕೇಳ್ತಾನೆ. ಒಂದು ದಿವಸ ಇದ್ರು ಕೊಡಲ್ಲನ, ನನಗೆ ಬೇಕಾಗಿದ್ದು ಅರ್ಜೆಂಟಾಗಿ.
ಎಷ್ಟು ಬೇಕಾಗಿದ್ದುವಾ? ಒಂದು ನೂರ ಎರಡು ನೂರು ರೂಪಾಯಿ ಕೊಡ್ತೀನಿ ಈಗ ಅದಾವ. ಆದ್ರೆ ಹಿಂಗೆ ಸಾವಿರ ಗಂಟೆ ಆದ್ರೆ ನನ್ನ ಕಡೆ ಇಲ್ವಾ, ನನ್ ಕೇಳಕ್ಕೆ ಹೋಗ್ಬೇಡ. ನೋಡಿದಿಲ್ಲ ನಿಮ್ಮ ವೈನಿ ಇಲ್ಲಿ ನಾನು ಹೆಂಗೆ ಬೈಯತ್ತಿದ್ಲು ರೊಕ್ಕ ಸಲುವಾಗಿ ಅಂತೇಳಿ. ಮೊದ್ಲು ಹಂಚು ಬೇರೆ ಇಲ್ಲ, ಮಳೆಗಾಲ ಇನ್ನು ಮಳೆಗಾಲ ಸ್ಟಾರ್ಟ್ ಆಕತಿ. ಮಳೆಗಾಲ ಚಾಲು ಆದ್ರೆ ನಾನು ಹೆಂಗೆ ಜೀವನ ಮಾಡ್ಬೇಕು? ನಾವು ಇರಾಕ ಇರೋದು ಮನಿ ನೋಡ, ಅವ ಇದ್ದಿದ್ದು ಹಂಚೆಲ್ಲ ರಾತ್ರಿ ರಾತ್ರಿ ನಾವೆಲ್ಲದಾಗ ಬಲ್ದಾಗ ತಗ ತಗದ ಕಡೆ ಹಂಚ್ ಹಾಕೋತಾನ. ಹಾ ಅಂತದ್ರಾಗ ಹಂಚ್ ತಂದು ಹಾಕಕ ಆಗ್ವಲ್ತು ನಮಗೆ. ಏನು ನಿನಗೆ ಕೇಳಿದಷ್ಟು ಕೊಡಂದ್ರೆ ನನಗೆ ಆಗಂಗಿಲ್ಲ. ಎಷ್ಟು ಬೇಕು ಹೇಳು, ನೂರ ಎರಡು ನೂರು ರೂಪಾಯಿ ಕೊಟ್ಟನ, ಅದಕ್ಕಿಂತ ಜಾಸ್ತಿ ಯಾರು ನನಗೆ ಕೊಡಕ್ಕೆ ಆಗಂಗಿಲ್ಲ ಬಾ ತಂಗಿ. ಬೇಜಾರು ಮಾಡ್ಕೊಂಡು ಮಾಡ್ಕೋ ಅಲ್ಲಿ ಯಾಕಂತ ಇದ್ದಿದ್ದೇ ಹೇಳ್ತಾನೆ ನಾನು.
ತಂಗಿ ಕೇಳಿರ ಒಂದು ಐದು ಸಾವಿರ ರೂಪಾಯಿ ಕೊಡೋಕ್ಕಾಗಿಲ್ಲ ನಿಮ್ಗೆ? ಇಲ್ಲ ಅಂತ ಮುಖದ ಮೇಲೆ ಹೊಡೆದಂಗ ಹೇಳ್ತಾನೆ. ಇಂಥ ಅನುಗಳಿದ್ರೆ ಏನು ಮಾಡೋದು? ಹ್ಞೂ ಅನುಗಳು ಇರೋದು ಒಂದು, ಇಲ್ಲದೆ ಇರೋದು ಒಂದು. ಇಲ್ಲದೆ ಇದ್ರೆ ನಾವೇನು ಕೇಳಕ್ಕೆ ಹೋಗಿದ್ವೇನ? ಹಾಂ, ಒಂದಿಟ್ಟು ಅರ್ಜೆಂಟಾಗಿ ಬೇಕಾಗಿ ಅವು ಕೊಡಂದ್ರೆ ಇಲ್ಲ ಅಂತ ಹೇಳ್ತಾನೆ. ನೂರ ಎರಡು ರೂಪಾಯಿ ತೊಗೊಂಡು ನಿನ್ನ ನಾನೇನು ಮಾಡಲಿ? ಏನೋ ನಿನ್ನ ಇಟ್ಕೊಂಡು ನೀನು ಪೂಜೆ ಮಾಡಲಿ? ನೂರ ಎರಡು ರೂಪಾಯಿ ನಾನು ಕೊಡ್ತೇನೆ ನಿನಗೆ ಇಟ್ಕೋಬೇಕಿದ್ರೆ. ಹ್ಞೂ ಇವನ್ ಕೇಳೋಕ್ಕಿಂತ ಲಕ್ಷ್ಮಣ ನಂಗೆ ಕೇಳೋದ ಚಲೋ. ಇದ್ರ ಕಡೆ ಯಾವಾಗ ರೊಕ್ಕಿರ್ತಾವ, ಯಾವಾಗ ನೋಡ್ತೀವಿ ಅವಾಗ ಭಿಕ್ಷೆ ಬಿಡಾರಂಗ ಇರ್ತೈತಿ ಇದು. ಹ್ಞೂ
ಯಾಕವ ಮಕ ಹಿಂಗೆ ಮಾಡಿದಿ ಸಪಕಾತ್ಲ? ಏನಾರ ಅನ್ಕೊಂಡ್ರೆ ಅನ್ಕೋಬಲ್ಲ ಯಾಕಂತ ಇದ್ದಿದ್ದು ಹೇಳ್ತಾನೆ ನಾನು. ಮತ್ತೆ ಯಾಕೆ ಸುಳ್ಳು ಹೇಳ್ಬಾರ್ದು ನೋಡು. ಇದ್ರೆ ಅದಾವ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಮತ್ತು ಸುಳ್ಳು ಹೇಳಿ ಮ್ಯಾಲ ಕೊಡ್ತು ಅಂತ ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂದಾಗಡಿ ನೀನು ಹೇರ್ತೀಯ, ಮತ್ತೆ ಕೊಡ್ತಿದ್ರೆ ನಿನಗೂ ಇದೆ ಅಲ್ಲ, ಅದಕ್ಕಾಗಿ. ಹಾಂ, ಸರಿ ಸರಿ, ಲಕ್ಷ್ಮಣ್ ಕೇಳ್ಬೇಕಾರ ಇದ್ರೆ ಕೊಡ್ತಾನ. ಆಮೇನವ ಇದ್ರ ಜಾ ಕೆಲಸ ಮಾಡ್ತಾನ, ಪ್ಯೂನ್ ಕೆಲಸ, ಅವನ ಕಡೆ ಇದ್ದು ಇರ್ತಾವ. ನಾವೇನು ಹೊಲ್ದಾಗ ಅಲ್ಲಿ ಇಲ್ಲಿ ಕೆಲಸ ಮಾಡೋರು ನಾವು. ಕಾಂಟ್ಯಾಕ್ಟ್ ಯಾವ್ದ್ರ ಸಿಕ್ಕರೆ ಅದ್ರ ಮಾಡ್ತೇವೆ. ನಮ್ಗೆ ಎಲ್ಲಿಂದ ಬರ್ಬೇಕು ರೊಕ್ಕ? ಅವ್ನು ಕೇಳಿ ನೋಡೋಣ.
ಸರಿ ಬಿಡಣ, ಆಯ್ತು. ಲಕ್ಷ್ಮಣನ ಕೇಳ್ತಾನೆ, ಅವಾರ ಕೊಡ್ತಾನೋ ಇಲ್ಲೋ. ಏನು ಒಂದು ಸಾವಿರ ರೂಪಾಯಿ ಕೊಡಾಕ ಹಿಂದೆ ಮುಂದೆ ಮಾಡ್ತೀರಿ ನೀವು. ನಿಮ್ಮಂಥ ಅನುಗಳಿದ್ರೆ ಏನು ಮಾಡೋದು? ತಂಗಿಗಳು ಬಾಳೆ ಅದೋ ಗತಿ. ಹ್ಞೂ ನೀವು ರೊಕ್ಕ ಕೊಡ ಅಂತ ಕೆಲಸ ನಮ್ಮ ನಮ್ಮ ಗಂಡುಗಳು ಕಳಿಸ್ತಾರ. ನೀವು ಕೊಡದಿದ್ರೆ ನಾವು ಅಲ್ಲಿ ಬರಗೈಲಿ ಹೋದ್ವು ಅಂದ್ರೆ ಅದಕ್ಕೆ ನಾವು ಅನಿಸ್ಕೋಬೇಕತ್ತಿ ಮಾವನ ಕಡೆಯಿಂದ. ಹ್ಞೂ ಏನು ಮಾಡೋದು? ನಮ್ಮ ಮನೆ ಬರ ಇಂಥದೈತಿ ನೋಡಾಕ ದೊಡ್ಡ ಮನಿ. ಹ್ಞೂ ಅವ್ರು ನೋಡ್ರೆ ಇಸ್ಕೊಂಬರೋ ಇಸ್ಕೊಂಬರೋಕ ಕಳಿಸ್ತಾರ. ನನ್ನ ಹಣೆ ಬರನ ಸಾಕಾಗೈತಿ. ಅದ್ರಾಗ ಯವ್ವ ಒಂದು ಬದ ಅಲ್ಲೇ ಇರ್ತಾಳ, ಆಕಿಗೂ ತಿನ್ನಕ್ಕೆ ಮಾಡಿ ಹಾಕ್ಬೇಕಲ್ಲ, ಅದನ್ನು ಅಂತಾರ ಅವ್ರು. ನಾನು ಗೊತ್ತೈತೆ ನಿನಗೆ?
ಏನು ಮಾಡ್ಲಿವ ನಾನು ಅವಾಗ ಇಲ್ಲಿ ಇರಂತನು. ಆಕೆ ನನ್ನ ಮಗಳ ನನ್ನ ಮಗಳ ಅಂತೇಳಿ ಕೆಲಸ ನಿಮ್ಮ ಮನೆಗೆ ಬಂದು ಕುಂದಿರ್ತಾಳ. ನಾನು ಏನು ಮಾಡಲಿ? ಏನು ಹೊಡೆದು ಹೇಳ್ಬೇಕಲ್ಲ? ಏನು ಆಕಿನ ಮಗಳ ಏನು ಹೊಡೆದು ಹೇಳಕ್ಕ? ತಾಯಿ ಆಕಿ. ಹಾಂ, ಆಕಿಗೆ ಹೆಂಗೆ ಹೇಳಕ್ ಬರ್ತದೆ? ನಾವು ಬುದ್ಧಿ ಮಾತು ಆಕಿ ತಿಳಿಬೇಕು. ನೀನು ಹೇಳಿ ತಿಳಿಸಿ ಹಿಂಗಂತಾರೋ ಅಂತ ಕಳ್ಸು. ನಾವು ಇಟ್ಕೊಳಕ್ ರೆಡಿ ಅದು ಇಬ್ಬರದು ಮಕ್ಕಳ ಇಟ್ಕೊಳಂಗಿಲ್ಲ ಅಂತವೇ ನಾವು. ಕೇಳೋಗ ಲಕ್ಷ್ಮಣನ.
ಸರಿ ಆಯ್ತೇನು, ನೀನು ಮನೆ ಕಾಯ್ಕೊಂತ ಕುಂದ್ರ, ವೈನಿ ಬರೋ ಮಟ.
ಆ ತಗೋಯವ, ನನಗೆ ಗೊತ್ತೈತಿ, ನೀನು ಹೋಗು.
ಪ್ರಿಯಾ ವೈನಿ, ಪ್ರಿಯಾ ವೈನಿ, ಲಕ್ಷ್ಮಣಣ್ಣ ಏನ್ ಮಾಡಾಕತ್ತೀರಿ?
ಓ ಹೆಂಗದಿವಾ, ಆರಾಮದೇನ? ಮನೆ ಕಡೆ ಎಲ್ಲ ಹೆಂಗದಾರ? ಅತ್ತಿ ಮಾವ ಎಲ್ಲ ಆರಾಮದಾರೇನ?
ಓಹೋ ಶಾಂತಿ, ಹೆಂಗದಿವ, ಆರಾಮದೇನ? ಹ್ಞೂ ಏನ್ ಇಲ್ಲಿ ಗಂಟ ಬಂದತಿ ಸವಾರಿ? ಬಾ ಒಳಗ ಚಾ ಕುಡಿಯಂತೆ. ಹಾ ವೈನಿ, ಆರಾಮದವ್ರಿ, ನೀವು ಆರಾಮದರೇನ? ಹೆಂಗ ಎಲ್ಲ ಹೆಂಗ್ ನಡಿಯಾಕತ್ತತ್ರಿ? ಏ ಭಾರಿ ಚಂದ ಕಾಣಕತ್ತರಿ ಇವಾಗ. ಮತ್ತೇನ್ ಮಾಡ್ಸಿರ್ರಿ? ಪಾರ್ಲರ್ ಗಿರ್ಲರ್ ಹೋಗಿ ಬಂದ್ರೇನ? ಹೌದೇನ, ಅಷ್ಟು ಚಂದ ಕಾಣಕತ್ತನ? ಹೌದು, ನಿನ್ನೆ ಹೋಗಿ ಐಬ್ರೋ ಮಾಡಿಸ್ಕೊಂಬಂದು ನೋಡ್ದೆ. ಹತ್ತಿರ ಬಂದಿದ್ರು, ಹೇಳಿನಿ, ಏನೇನೋ ಅನ್ನಕತ್ರವ, ಅದಕ್ಕೆ ಸುಮ್ಮನೆ ಆಗ್ಬಿಟ್ನಿ. ಹ್ಞೂ ಬಾ ಒಳಗೆ ಬಾ, ಕುಂದ್ರ ಬಾ, ಚಾ ಮಾಡ್ತಾನೆ. ಎಲ್ಲದ ನಮ್ಮ ಮಂಜು ವಕೀಲೇನ? ಇಲ್ರಿ ವೈನಿ, ಅಲ್ಲೆಲ್ಲೋ ಸ್ವಲ್ಪ ಕೆಲಸ ಐತಂತ ಹೋದ್ರೆ ಅದಕ್ಕೆ ನಿಮ್ಮನ್ನ ಮಾತಾಡ್ಸಿರಾತಂತೇಳಿ ಬಂದಿದ್ದ. ಹ್ಞೂ ಬಾ ಬಾ ಒಳಗೆ ಬಾ, ನಡಿ ಹೋಗೋಣ. ಪರಿಮಳಕ ಪರಿಮಳಕ ಏನು ಮಾಡಾಕತ್ತೀರಿ? ಒಳಗೆ ಅದರೇನ? ಹ್ಞೂ ಮಂಜವ ಬಾರವಾ, ಅಲ್ಲಿ ಯಾಕೆ ನಿಂತಿದ್ದೀ? ಬಾ ಕುಂದ್ರ ಬಾ ಇಲ್ಲಿ ಬಾ.
ಅದು ಯಾಕ ನಿನ್ ಜೊತೆ ಮಾತಾಡೋದಿತ್ತವ ಒಂದೀಟ, ಅದಕ್ಕಾಗೆ ಬಂದೀನಿ. ಅವಾಗಿಂದ ಕರ್ದ ಕರ್ದ ಇಟ್ನಿ, ಇನ್ನು ಬರ್ತಾರೋ ಇಲ್ಲೋ, ಮನ್ಯಾಗ ಅದಾರಲ್ಲೋ, ಬಾಗಿಲು ನೋಡ್ರಿ ತೆಗ್ದಿದ್ದೈತಿ, ಯಾಕೆ ಹೊರಗೆ ಬರವಲ್ಲ ಅಂತ ಅನ್ಕೊನಿ. ಅದಕ್ಕೆ ಹೋದ್ರಾತಂತ ಹೋಗ್ಬೇಕು ಅನ್ಕೊಟ್ರೆ ಬಂದ್ ನೋಡು. ಬನ್ನಿ ಅಕ್ಕ ಬನ್ನಿ. ಏನು ಮಾತಾಡೋದೈತಿ, ಬಾರವ ಬಾ. ಏನಾರ ಬೇಕಾಗಿತ್ತೇನ? ನಂಗೆ ಒಂದ್ಸರ ದುಡ್ಡು ಬೇಕಾಗಿತ್ತೇವ, ಅದಾವೇನ? ಎಷ್ಟು ಬೇಕು? ತಾಡೆ ಆದ್ರೆ ಕೊಡಾಕ ಬರ್ತೈತಿ, ಜಾಸ್ತಿ ಆದ್ರೆ ನಂಗೂ ನಿಗ್ರಾಕತ್ತವ. ಮತ್ತು ಗಂಡು ಬೇರೆ ಬೈತಾನ. ಎರಡು ರೂಪಾಯಿ ಬಡ್ಡಿ ಹಂಗೆ ನೋಡಿ ಮತ್ತೆ ತಗೋತಾನಂದ್ರೆ ಕೊಡ್ತಾನೆ. ಮತ್ತೆ ನಾನು ಹ್ಞೂ ಬೇರೆದವ್ರಿಗೆಲ್ಲ ಐದು ರೂಪಾಯಿ ಬಡ್ಡಿ ಹಂಗೆ ಕೊಡ್ತಾನೆ ನಾನು. ನೀನು ಭಾಳ ನನಗೆ ಗೆಳತಿ ಅಂತೇಳಿ ಎರಡು ರೂಪಾಯಿ ಬಡ್ಡಿ ಹಂಗೆ ಕೊಡ್ತಾನೆ ನೋಡು. ತಗೋತಾನಂದ್ರೆ ತಗೋ. ಯವ್ವ, ಎರಡು ರೂಪಾಯಿ ಬಡ್ಡಿ ಅಲ್ಲ, ನೂರು ರೂಪಾಯಿಗೆ ಎರಡು ರೂಪಾಯಿದಂಗೆ ಬಡ್ಡಿ ಹಾಕಿರ ನಮ್ಮಂಥವ್ರು ಹೆಂಗೆ ಕೊಡ್ಬೇಕಾ ನೀನು? ಹಾಂ, ನಿಮ್ಮ ಮನ್ಯಾಗ ಇಲ್ಲಿ ಏನಾರ ಕೆಲಸ ಕೊಡು, ಅದನ್ನ ಅಲ್ಲೇ ಬಡ್ಡಿ ಮುರ್ಕೊಂಡ ಆ ಸಲ ಬಡ್ಡಿ ಅಲ್ಲೇ ಮುರ್ಕೊಂಬಿಡ್ಲಾ? ಹಾಂ, ನಾನು ಅರ್ಧ ಅದ್ರಾಗ ನೀನು ಪಗಾರ ಕೊಡ್ತಿಲ್ಲ, ಅದ್ರಾಗ ಅರ್ಧ ಕಟ್ ಮಾಡ್ಕೊಳು ಅಂತೀಯ. ಹಾಂ, ಏನಂತಿ? ಈಗ ನೀನು ಎರಡು ನೂರು ರೂಪಾಯಿ ಕೊಡ್ತಾನಂತಂದ್ರೆ ಅದಕ್ಕೆ ಐವತ್ತು ರೂಪಾಯಿ ಅಲ್ಲೇ ಕಟ್ ಮಾಡ್ಕೊಂಬಿಡು, ದೀಡ್ ನೂರು ರೂಪಾಯಿ ಕೊಡು ಅಂತೀಯ. ಬೇಕಿದ್ರೆ ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಾನಂತ. ಹಾಂ, ಬ್ಯಾಡ್ಲಿವ ನಮ್ಮ ಮನ್ಯಾಗ ಆಳು ಕಾಳು ನೂರ ಎಂಟು ಮಂದಿ ಇದಾರೆ, ಮತ್ತು ನಿನಗೇನು ಕೆಲಸ ಕೊಡ್ಲಿ ಗೆಳತಿ? ಹೆಂಗಾರ ಮನೆ ಕೆಲಸ ಕೊಡಕತ್ತೇನು? ಬೇಡವಾ, ನನಗೆ ನೋಡಕ್ಕೆ ಚಂದ ಅನ್ಸಂಗಿಲ್ಲ. ಬ್ಯಾಡ, ಅದು ಬಿಟ್ಟು ಬೇರೆ ಏನಾರ ಏನು ಮಾಡೋದು ಮತ್ತೀಗ? ಆಯಿತು, ಒಂದು ರೂಪಾಯಿ ಬಡ್ಡಿ ಹಿಂಗೆ ಕೊಡ್ತಾನೆ ನಿನಗಂತೇಳಿ, ಮತ್ತು ತಿಂಗಳ ನೀನು ಕರೆಕ್ಟಾಗಿ ತುಂಬೇಕು ನೋಡು, ಅಂದ್ರೆ ನಾನು ಕೊಡಾಕೆವ. ಮತ್ತು ಮತ್ತು ಹಿಂದಾಗಡೆ ಗೆಳತಿಯರ್ ಗೆಳತಿಯರ ಮಧ್ಯೆ ಜಗಳ ಆಗ್ಬಾರ್ದು ನೋಡು, ಅದು ಭಿನ್ನಾಭಿಪ್ರಾಯ ಬಂದ್ಬಿಡ್ತಾವ, ಅದಕ್ಕಾಗಿ ಹೇಳ್ತಿರೋದು. ಏನು ಮಾಡೋದೆ, ನಮ್ಮ ಮನೆ ಬರ ಇಂಥ ಕುಡಿಯೈತೆ ನೋಡಿ. ನನ್ನ ಬರ ನನ್ನ ದೇವ್ರ ಹಿಂಗೆ ಗಂಡನ ಬರೆದು ಬಿಟ್ಟಾನ ನೋಡಿ. ಇಬ್ರು ಕೂಡಿ ಒಂದು ಸಲ ಕಲ್ತ ಬೆಳೆದವ್ರು ನಾವು. ನೀ ನೋಡಿದ್ರೆ ಅರಮನ್ಯಾಗ ಬಡವ್ರ ಮನ್ಯಾಗ ಹುಟ್ಟಿ ಅರಮನೆ ಸೇರಿದಿ, ನಾನು ಬಡವ್ರ ಮನ್ಯಾಗ ಹುಟ್ಟಿ ಬಡವ್ರ ಮನೆನ ಸೇರಿನಿ. ಏನು ಮಾಡೋದು, ನಮ್ಮ ಪರಿಸ್ಥಿತಿನೇ ಹಿಂಗೈತೆ ನೋಡು. ಹುಟ್ಟುವಾಗಿಂದನೂ ಅದ ಕಷ್ಟ, ಈಗ ಮದುವೆ ಆದ್ಮ್ಯಾಗೂ ಇದೇ ಕಷ್ಟ. ಏನು ಮಾಡೋದು, ನಿಂದ ಭಾಳ ಚಲೋ ಐತ್ ಬಿಡುವ. ಬಡ್ಡಿ ಕೊಟ್ಟು ಕೊಟ್ಟ ಬಂಗಾರದಂಗದಿ, ಎಲ್ಲ ಮೈ ಮೇಲೆ ಬಂಗಾರ ಚೈನ, ಕೈಯ ಬಂಗಾರ ಬೆಲ್ವಾರ, ಮುಗ್ನ್ಯಾನತ್ತು ಅಂತ ದೊಡ್ಡದು ಹಾಕೊಂಡಿದಿ. ಹಾಂ, ಇದ್ದಾರ್ದೇನವ ಎಲ್ಲ ಮಾಡಿಸ್ಕೊಡ್ತಾರೆ. ನಾವು ನೋಡಿ ಏನೂ ಇಲ್ಲ, ಒಂದು ಮುಗ್ನ್ಯಾಗ ಒಂದು ಎರಡು ನೂರು ರೂಪಾಯಿ ಕೊಟ್ಟು ಮೂಗ್ ಮಾಡಿ ತೊಗೋಬೇಕಂದ್ರೆ ಹಿಂದೆ ಮುಂದೆ ಮಾಡಿ ತಗೋತೇನು. ಹಾಂ, ಅಯ್ಯೋ ಹಂಗ್ಯಾಕಂತೀಯ ನೀನು? ನೀನು ಕೊಡ್ತಾನಲ್ಲ, ಎಷ್ಟು ಬೇಕು ಹೇಳು. ಒಂದು ಸಾವಿರ ಬೇಕನ? ಒಂದು ಸಾವಿರ ರೂಪಾಯಿ ಅರ ಹಂಗೆ ಕೊಡ್ತಾನೆ ತಗೋ, ಅದಕ್ಕೇನು ಬಡ್ಡಿ ಗಿಡ್ಡಿ ಬೇಡ. ಎರಡು ಸಾವಿರ ರೂಪಾಯಿ ಕೊಟ್ರೆ ಒಂದು ರೂಪಾಯಿ ಬಡ್ಡಿ ಹಂಗೆ ಕೊಡ್ತಾನೆ. ಮತ್ತೆ ಎಷ್ಟು ಬೇಕಾಗಿತ್ತು ನಿನಗೆ? ನನಗೆ ಒಂದು ಐದು ಸಾವಿರ ರೂಪಾಯಿ ಬೇಕಾಗಿತ್ತವ. ನೀನು ಒಂದು ಸಾವಿರ ರೂಪಾಯಿ ಹಂಗೆ ಕೊಡ್ತಾನಂತಿದ್ದೀಯ, ಆತು ಬಿಡು, ನನಗೆ ಒಂದು ಸಾವಿರ ಕೊಡು. ಹಂಚೆಲ್ಲ ಹೋಗ್ಯಾವ, ಮಳೆ ಗಿಳಿ ಆದ್ರೆ ಎಲ್ಲ ನೀರು ಮನೆ ಒಳಗೆ ಬರ್ತಾವ. ಮತ್ತು ಏನು ಮಾಡೋದಿನ, ಮಳೆಗಾಲ ಬೇರೆ ಸ್ಟಾರ್ಟ್ ಆತು. ಏನು ಮಳೆ ಹಾಕತ್ ಮಳೆ ಹಾಕತ್ತಂತೆ ಡಂಗೂರು ಬೇರೆ ಸಾರಾಕತ್ತಾರ, ಹಂಚು ಬೇರೆ ಇಲ್ಲ. ಏನು ಮಾಡೋದು ಯವ್ವ, ಕಿವುಡೈತಿ ಎಲ್ಲ ಓದೋದ ಬಳಬಳದ ಮಗನ ಕಡೆ ಇಸ್ಕೊಂಡ ಎಲ್ಲ ಮಗಳಿಗೆ ಕೊಡ್ತಾಳ. ನಾನು ಏನು ಮಾಡಲಿ ಹೇಳು, ಹಂಚು ಹಾಕ್ಸಕ್ಕ ಗತಿ ಇಲ್ದಂಗೆ ಆಗೈತೆ ನಮ್ಮ ಬಾಳೆ. ಸಾವಿರ ರೂಪಾಯಿ ಕೊಡ್ತಾನೆ ನೋಡು, ಒಂದು ವಾರ ಒಂದು ವಾರದಾಗ ಒಂದು ತಿಂಗಳದಾಗ ನನಗೆ ವಾಪಸ್ ಕೊಡು. ಏನು ನಿಮ್ಮ ಮನ್ಯಾಗ ಹೇಳಕ್ ಹೋಗ್ಬೇಡ ಮತ್ತೆ. ಹ್ಞೂ, ಅವ್ನ್ಗದು ಗೊತ್ತಾದ್ರೆ ಸುಮ್ಮನೆ ಒದರ್ತಾನ. ಗೆಳತಿಯರಿಗೆಲ್ಲ ನೀನು ಹಿಂಗೆ ಕೊಟ್ಕೊಂತ ಹೊಂಟ್ರೆ ನಾವು ಮನೆ ಮಾಡ್ಕೋಬೇಕಾಕತ್ತಂತೇಳಿ. ಹಾಂ ಸರಿನಾ, ತೊಗೊಂಬರ್ತೀನಿ ತಡಿ, ಇಲ್ಲೇ ಇರ. ಹ್ಞೂ ಆತ ಆತ, ನಾನು ಹೇಳಂಗಿಲ್ಲ ತಗೋ.